ಕತ್ತು ಸಿಕ್ಕು ಕೊಳ್ಳುವುದಂತಾದರೆ ಈ ದೇಶದಲ್ಲಿ ರೈತ ಇದ್ದು ಏನು ಪ್ರಯೋಜನ? ಇನ್ನು 200 ಗಿಡ ಈಗ ಇಷ್ಟರವರೆಗೆ ನಾಶ ಮಾಡಿದರು. ಆದರೆ ಇನ್ನು ಇಲ್ಲಿ ಈ ಕಡೆಯಿಂದ ಆ ಕಡೆ ವಯರ್ ಹೋಗುವಾಗ ನಮ್ಮ ಎಲ್ಲ ಜಾಗ ಹೋಗ್ತದೆ. DC ಕೋರ್ಟಲ್ಲಿ ಕೇಸಿದೆ, ಏನಿದ್ರು ಅದು ಹಳ್ಳಿಯೊಳಗೆ ಆನೆ ಬಂದಾಗೇನೆ. ಪರಿಹಾರ ಮೊತ್ತ ನಾವು ಕೇಳಿದರೆ ಅವರು ನಾವು ಕೇಳಿದ ಮೊತ್ತವನ್ನು ಅವರು ಕೊಡಲಿಕ್ಕೆ ತಯಾರಿಲ್ಲ. ಅದು ಏನಂತ ಗೊತ್ತಿಲ್ಲ. ಅದು ಮೊದಲಿನ DC ಅವರು ಒಳ್ಳೆ ಸ್ಪಂದನ ಕೊಡ್ತಾಯಿದ್ರು, ರೈತರಿಗೆ ಅನ್ಯಾಯ ಆಗಬಾರ್ದು, ನಮ್ಮ ಜಾಗದಲ್ಲಿ ಹೋದರೆ ಕೆಳಗೆ ಆಯಾ 8 ಮಂದಿ ತೋಟ ಹೋಗ್ತದೆ, ಆ ಕಡೆಯಿಂದವ್ರು ಹೋದರೆ ಅದು 2 ಮಂದಿ ತೋಟ ಹೋಗೋದು. ತೋಟ ಇಲ್ಲದೆ ಹೋಗುವಂಥದ್ದು ವ್ಯವಸ್ಥೆ ಇತ್ತು. ಆದರೆ ಅವರು ಸರ್ವೆ ಮಾಡುವಾಗ ಹಳ್ಳಿಯ ರೈತರನ್ನು, ಹಳ್ಳಿಯ ಏನು ರೈತ ಮುಖಂಡರಿದ್ದಾರೆ, ಅವರನ್ನು ಯಾರನ್ನು ಮಾತಾಡಿಸೋದಿಲ್ಲ, ಕೇಳುವುದಿಲ್ಲ.
ನಮ್ಮದು ಒಂದು ಸಾಧಾರಣ 150 ಗಿಡ ಕಡಿದಿದ್ದಾರೆ. ನಮಗೇನು ಪರಿಹಾರ ಏನು ಕೊಡಲಿಲ್ಲ. ನಮ್ಮದು ಮತ್ತು ಅದರಲ್ಲಿ ಸರ್ವೆ ನಂಬರ್ ಸಹ ಚೇಂಜ್ ಉಂಟು. ಇಲ್ಲ, ಈ ಕೆಲಸ ಮಾಡ್ತಾ ಇದ್ದಾರೆ.
ಫೋರ್ಸ್ ಪೊಲೀಸ್ ಅವರು ನಮ್ಮ ಒಪ್ಪಿಗೆಯನ್ನು ಕೇಳುವಂತಿಲ್ಲ.
ಫೋರ್ಜರಿಂದ ಮಾಡ್ತಾ, ಒಪ್ಪಿಗೆ ಇಲ್ಲದೆ ಮಾಡ್ತಾ ಇದ್ದಾರೆ.
ಈಗ ಇವರದ್ದಾಯಿತು, ನಾಳೆ ನಮಗೂ ನೋಟಿಸ್ ಕೊಟ್ಟಿದ್ದಾರೆ. ಈಗ ನಾವು ಯಾವಾಗೋ ಬಂದು ಜಾಗ ತಗೊಂಡು ಅಲ್ಲಿ ನಾವು ಕೃಷಿ ಮಾಡಿದ್ದೀವಿ. ಒಂದು ಜಾಗ ಕಡಿಯಬೇಕಾದ್ರೆ DC ಇಂದ ಗೌರ್ಮೆಂಟ್ ವತಿಯಿಂದ ಅಂತ ಹೇಳ್ತಾರೆ. ಬಟ್ ಗೌರ್ಮೆಂಟಿಂದ ನಾವು ರೆಕಾರ್ಡ್ ಕೊಡುವಾಗ ಒಂದು ರೆಕಾರ್ಡ್ ಅವರದ್ದು ಇಲ್ಲ. ನಾವು ಭೂಮಿ ಕಳೆದುಕೊಳ್ತೀವಿ, ಅದಕ್ಕೆ ಪ್ರತಿಯಾಗಿ ಭೂಮಿ ಕೊಡ್ತಾರ ಅವರು. ಈಗ ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡುದಿಲ್ಲ ಅವರು, ಯಾಕಂದ್ರೆ ಅದರ ಮೇಲೆ ವಯರ್ ಹೋಗ್ತಾ ಇದೆ. ಏನವರು ಈಗ ಅವರೇನು ಕಾಂಪನ್ಸೇಷನ್ ಫಿಕ್ಸ್ ಮಾಡಿದ್ದಾರೆ, ಅದಕ್ಕೆ ನಮಗೆ ಸಾಗಲ್ಲ.
ಪೊಲೀಸ್ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಬಲಾತ್ಕಾರವಾಗಿ ರೈತರ ಮೇಲೆ ದೌರ್ಜನ್ಯವೆಸಗಿ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಮೊನ್ನೆ ಒಂದು ವಾರದ ಮುಂಚೆ ಬಂದು ಸರ್ವೆ ಮಾಡಲಿಕ್ಕಂತೇಳಿ ನಮ್ಮನ್ನು ಕಟ್ಟಿ ಹಾಕಿ ಮಾಡಿದ ಹಾಗೆ ಅವರು ಸರಿ ಪೊಲೀಸ್ ಅವರನ್ನು ಉಪಯೋಗಿಸಿ ಕಟ್ಟಿ ಹಾಕಿ ಮಾಡಿದ ಹಾಗೆ ಮಾಡಿದ್ದಾರೆ. ನಾವು ಒಪ್ಪಿಗೆ ಏನು ಕೊಡಲಿಲ್ಲ. ಹಾಗೆ ನಾನು ಹೇಳುವುದು, ಸರ್ಕಾರದ ಕ್ರಮ ಆಗಿರ್ಬೋದು, ಆದರೆ ನಾವು ಜಾಗಕ್ಕೆ ಟೆಸೆ ಕಟ್ಟಿದ್ದೇವೆ, ತೀರ್ವೆ ಕಟ್ಟಿದ್ದೇವೆ, ನಮಗೆ ರೈತರಿಗೆ ಬೆಲೆನೇ ಇಲ್ಲ. ಹಾಗಾದರೆ ಭಾರತ ದೇಶ ರೈತ ಪ್ರಮುಖ ಅಂತ, ರೈತನಿಗೆ ಬೆಲೆಯೇ ಇಲ್ಲ. ರೈತರನ್ನು ಈ ರೀತಿ ಕೊಲ್ಲುವುದನ್ನ ಅಂತಾದರೆ, ಕತ್ತು ಸಿಕ್ಕು ಕೊಳ್ಳುವುದಂತಾದರೆ ಈ ದೇಶದಲ್ಲಿ ರೈತ ಇದ್ದು ಏನು ಪ್ರಯೋಜನ? ನಮ್ಮ ಈ ಜಾಗದಲ್ಲಿ ಈಗ ಒಂದು ಇನ್ನು 200 ಗಿಡ ಈಗ ಇಷ್ಟರವರೆಗೆ ನಾಶ ಮಾಡಿದರು. ಆದರೆ ಇನ್ನು ಇಲ್ಲಿ ಈ ಕಡೆಯಿಂದ ಆ ಕಡೆ ವಯರ್ ಹೋಗುವಾಗ ನಮ್ಮ ಎಲ್ಲ ಜಾಗ ಹೋಗ್ತದೆ. ನಮಗೆ ಒಂದು 2 ತಿಂಗಳ ಇಂಚೆ ಇತ್ತೀಚೆಗೆ ನೋಟಿಸ್ ಆಯಿತು. ನೋಟಿಸ್ ಅದಕ್ಕೆ ನಾವು ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಅವರು DC ಕೋರ್ಟಲ್ಲಿ ಕೇಸಿದೆ, ಏನಿದ್ರು ಅದು ಹಳ್ಳಿಯೊಳಗೆ ಆನೆ ಬಂದಾಗೇನೆ. ಅದು ಯಾರು ಕೇಳುವವರು ಯಾರಿಲ್ಲ. ನಾವು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಆ ರೈತರನ್ನು ಕತ್ತು ಸಿಕ್ಕಿ ಕೊಲ್ತಾ ಇದ್ದಾರೆ. ಪರಿಹಾರ ಮೊತ್ತ ನಾವು ಕೇಳಿದರೆ ಅವರು ನಾವು ಕೇಳಿದ ಮೊತ್ತವನ್ನು ಅವರು ಕೊಡಲಿಕ್ಕೆ ತಯಾರಿಲ್ಲ. ಅದು ಏನಂತ ಗೊತ್ತಿಲ್ಲ. ನಮಗೆ 2 ವರ್ಷದ ಒಂದು ಅಡಿಕೆ ಗಿಡದಲ್ಲಿ ಒಂದು 16,000 ಅವರು ಹೇಳ್ತಾರೆ. ನಾವು ಹೇಳೋದು ಅದು 3 ವರ್ಷದ ಫಸಲು ಬಂತು, ಮತ್ತೆ ನಾವೆಲ್ಲಿ ಹೋಗುದು? ನಿನ್ನೆ ಒಂದು 11 ಗಂಟೆ ಹೊತ್ತಿಗೆ ಬಂದಿದ್ದಾರೆ. ನಾವಲ್ಲಿ ರೋಡ್ ಅಡ್ಡ ಹಾಕಿದ್ದೇವೆ. ರೋಡ್ ಅಡ್ಡ ಹಾಕಿ ನಮ್ಮ ಪ್ರೈವೇಟ್ ರೋಡು ನಮ್ಮದೇ ನಮ್ಮ ಜಾಗದಲ್ಲಿ, ನಮ್ಮ ಜಾಗ ನಾನು ರೋಡ್ ಅಡ್ಡ ಹಾಕಿದೆ. ನಮ್ಗೆ ಯಾವುದು ಬರಲಿಲ್ಲ, ಯಾವುದು ಅವರಿಂದ ಇದು ಇಲ್ಲದಿದ್ದರೆ ನಾವು ಯಾಕೆ ಬಿಡಬೇಕು ಅಂತೇಳಿ ನಮ್ಮ ರೋಡನ್ನು ನಾನು ಅಡ್ಡ ಹಾಕಿದೆ. ಅಡ್ಡ ಹಾಕುವಾಗ ಅವರು ನಮ್ಮ ಜಾಗವನ್ನೇ ಬೇರೆ ಕಡೆ ನಮ್ಮ ಜಾಗದಲ್ಲಿ ಬೇರೆ ಅದು
ತೋಟವನ್ನು ಹಾಳು ಮಾಡಿ ಬಂದರು.
ತೋಡನ್ನು ಅಡ್ಡ ಹಾಕಿ ತುಂಬ ಜಾಗವನ್ನು ಅಡಿಕೆ ಗಿಡವನ್ನು ಅಡ್ಡ ಹಾಕಿ ಬಂದರು. ಒಂದು 100-200 ಗಿಡವನ್ನು ಅಡ್ಡ ಹಾಕಿ ಅಲ್ಲಿಂದ ಇಲ್ಲಿವರೆಗೆ ಎಲ್ಲ ನಾಶ ಮಾಡ್ಕೊಂಡು ಬಂದರು. ಹಾಗೆ ಅಲ್ಲಿ ಇದು ದೌರ್ಜನ್ಯವೇ, ದೌರ್ಜನ್ಯ ಕಂಪನಿಯವರದ್ದು ದೌರ್ಜನ್ಯವೇ.
ದೌರ್ಜನ್ಯ.
ನಿನ್ನೆ ಪ್ರತಿಭಟನೆ ಮಾಡಲಿಕ್ಕೆ ನಾವು ಹಳ್ಳಿಯವರು ಇಲ್ಲಿ ಕೆಲಸಕ್ಕೂ ಎಲ್ಲ ಹೋಗ್ತಾರೆ, ಹಾಗಾಗಿ ನಾನೊಬ್ಬನೇ ಇದ್ದದ್ದು, ಪ್ರತಿಭಟನೆ ಮಾಡಲಿಕ್ಕೆ ಆಗಲಿಲ್ಲ.
ನಿನ್ನೆ ಬಂದದ, ನಿನ್ನೆ ಯಾರಿಲ್ಲ
ಇವತ್ತು ಇಷ್ಟವರೆಗೆ ಅವರು ಕಾರ್ಯಾಚರಣೆಗೆ ಬರಲಿಲ್ಲ. ನಾವೆಲ್ಲ ಒಟ್ಟಾಗ್ತೇವೆ ಅಂತ ಇವರಿಗೆ
ಅಲ್ಲ,
ಅಲ್ಲಿ ಬಂದು ಹೋದರು,
ಗೊತ್ತಿತ್ತು.
ಈಗ ಅಲ್ಲಿ JCB ಎಲ್ಲ ಬಂದಿದಲ್ಲ?
ಅಲ್ಲಿಂದ ಬಂದರು ಹೋದರು. ಹೌದು, ನಿನ್ನೆ ಬಂದಿತ್ತು,
ನಮ್ಮನ್ನು ನೋಡಿ ಹೋದರು.
ಇಲ್ಲ, ಇವತ್ತು ಕೂಡ ಬಂದಿದೆ ಅಲ್ಲಿ JCB ಎಲ್ಲ ಇದೆ ಅಲ್ಲ?
ಇಲ್ಲಿ ಅಲ್ಲಿ ಬಂದಿತ್ತು. ಹೌದೌದು, ಸಂಸದರಲ್ಲಿ ಹೋಗಿದ್ದೇವೆ, DC ಆಫೀಸಿಗೂ ಹೋಗಿದ್ದೇವೆ ನಾವು. ಅದು ಮೊದಲಿನ DC ಅವರು ಒಳ್ಳೆ ಸ್ಪಂದನ ಕೊಡ್ತಾ ಇದ್ದರು, ರೈತರಿಗೆ ಅನ್ಯಾಯ ಆಗಬಾರ್ದು, ರೈತರಿಗೆ ಅನ್ಯಾಯ ಆಗದ ಹಾಗೆ ನೀವು ಅವರ ಮನವೊಲಿಸಿ ಮಾಡಿ ಅಂತ. ಟವರ್ ಹಾಕೋದು ಆ ಕಡೆಯಿಂದ ಅದು ಒಂದು 6 ತಿಂಗಳ ಮುಂಚೆ ಆಗಿದೆ.
ಆಗ ನೀವು ಆಕ್ಷೇಪ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೇವೆ. ಆಗ ಬಂದಾಗಲೂ ಅವರಿಗೆ ಹೇಳಿದ್ದೇವೆ, ನಮ್ಮಲ್ಲಿ ಕೊಡಲಿಕ್ಕೆ ಆಗುವುದಿಲ್ಲ, ಆ ಕಡೆ ಖಾಲಿ ಜಾಗ ಇದೆ, ಅಲ್ಲಿಂದ ಕೊಡಿ, ತಗೊಂಡೋಗಿ. ನಮ್ಮ ಜಾಗದಲ್ಲಿ ಹೋದರೆ ಕೆಳಗೆ 8 ಮಂದಿ ತೋಟ ಹೋಗ್ತದೆ, ಆ ಕಡೆಯಿಂದ ಹೋದರೆ ಅದು 2 ಮಂದಿ ತೋಟ ಹೋಗುದು. ಆ ಕಡೆಯಿಂದಲೂ ತೋಟ ಇಲ್ಲದೆ ಹೋಗುವಂಥದ್ದು ವ್ಯವಸ್ಥೆ ಇತ್ತು. ಆದರೆ ಅವರು ಸರ್ವೆ ಮಾಡುವಾಗ ಹಳ್ಳಿಯ ರೈತರನ್ನು, ಹಳ್ಳಿಯ ಏನು ರೈತ ಮುಖಂಡರಿದ್ದಾರೆ, ಅವರನ್ನು ಯಾರನ್ನು ಮಾತಾಡಿಸೋದಿಲ್ಲ, ಕೇಳುವುದಿಲ್ಲ. ಅವರು ಅವರ ಅಷ್ಟಿಗೆ ಯಾವಾಗ ಸರ್ವೆ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ.
ಈ ಬಗ್ಗೆ ಜಿಲ್ಲಾಧಿಕಾರಿಗೆ ತಿಳಿಸಿದ್ದೀರಾ ಬೇರೆ ಕಡೆ ಜಾಗ ಇದೆ ಅಂತ ಹೇಳಿ?
ತಿಳಿಸಿದ್ದೇವೆ. ಆದರೆ ಏನು ಅದು ಅವ್ರು ಹೇಳೋದು, ಅದು ಅವರು ಖರ್ಚು ಜಾಸ್ತಿ ಆಗ್ತದೆ.
ಖರ್ಚು ಜಾಸ್ತಿ ಆಗ್ತದೆ.
ಈ ಖರ್ಚು ಇದ್ದ ಈ ರೂಟಲ್ಲಿ ಚರ್ಚಿ ಜಾಸ್ತಿ ಇಲ್ಲ. ಅಲ್ಲಿ ಒಂದು ಇಲ್ಲಿಗೆ ಹೋಗುವ ಕಂಬ ಆ ಕಡೆ ಹೋಗ್ತದೆ, ಅಲ್ಲಿ ಹೋಗುವ ಕಂಬ ಈ ಕಡೆ ಗದ್ದೆಯಲ್ಲಿ, ಖಾಲಿ ಗದ್ದೆ, ಅಲ್ಲಿ ತೋಟದಲ್ಲಿ ಹೋಗುವಂಥದ್ದು ಈ ಕಡೆ ಗದ್ದೆಯಲ್ಲಿ ಹೋಗ್ತದೆ ಅಷ್ಟೇ, ಬೇರೆ ಏನಿಲ್ಲ.
ಈ ಕಡೆ ಈಗ ಈ ರೂಟಲ್ಲಿ ಹೋದ್ರೆ 8 ಕೃಷಿಕರು.
8 ಬಾಲಿದು ತೋಟ ಹೋಗ್ತದೆ.
ನಮ್ಮದೊಂದು ಸಾಧಾರಣ 150 ಗಿಡ ಕಡಿದಿದ್ದಾರೆ. ನಮಗೇನು ಪರಿಹಾರ ಏನು ಕೊಡಲಿಲ್ಲ. ನಮ್ಮದು ಮತ್ತು ಅದರಲ್ಲಿ ಸರ್ವೆ ನಂಬರ್ ಸಹ ಚೇಂಜ್ ಉಂಟು. ಅದು ಹೇಳು DCಗೆಲ್ಲ ಕಂಪ್ಲೇಂಟ್ ಮಾಡಿದ್ದೇನೆ ನಾನು. ಆದರೂ DC ಅವರು ಯಾವುದು ರಿಪ್ಲೈ ಮಾಡಲಿಲ್ಲ ನನಗೆ. ಮತ್ತು ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿದ್ದೇನೆ ನಾನು.
ಸರ್ವೆ ನಂಬರ್ ಬೇರೆ ಅಂತ ಹೇಳಿದ್ರೆ ನೋಟಿಫಿಕೇಶನ್ ಸಮಯದಲ್ಲಿ ಇಲ್ಲ ಇವರ ಸರ್ವೆ ನಂಬರ್.
ಸರ್ವೆ ನಂಬರ್ ಬೇರೆ ಉಂಟು. ಹೌದು, ಹಾಗೆ ನಮ್ಮದೊಂದು
ನಿಮ್ದೀಗ ಎಷ್ಟು ಕೃಷಿ ಅಂತ ಹೇಳಿ?
ಅವ್ರದ್ದೆಲ್ಲ ಎಲ್ಲ ನಾಶ,
150 ಹೋಗಿದೆ, ಇನ್ನೊಂದು 200 ಹೋಗ್ಬೋದು ಅಂದಾಜು ವೈರ್ ಹೋಗುವಾಗ.
ಎಲ್ಲ ನಾಶ.
ಅದಕ್ಕೆ ಕೆಳಗೆ ಬರುವ ಜಾಗ ಎಲ್ಲ ಹೋಗ್ತದಲ್ಲ.
ನಮ್ಮದು ಬೇರೆ ಜೀವನಕ್ಕೆ ಹೌದು, ಮತ್ತು
ನಿಮ್ದು ಕೃಷಿ ಭೂಮಿ ಸಂಪೂರ್ಣ ಹೋಗ್ತದಾ?
ಹೌದು, ಕೃಷಿ ಭೂಮಿ ಸಹ ಸಂಪೂರ್ಣ ಹೋಗ್ತದೆ. ಮತ್ತು ಅಡಿಕೆ ಸಹ ಇತ್ತು, ಸಾಧಾರಣ ಒಂದು 2-3 ಲಕ್ಷದ ಅಡಿಕೆ ಹೋಗಿದೆ.
ಫಲ ಹೋದದ್ದು.
ಫಲ ಬಂದ ಅಡಿಗೆ
ನಮ್ಮದೊಂದು 8-9 ವರ್ಷದ ಗಿಡ, ಒಳ್ಳೆ ಅಡಿಕೆ ಇತ್ತು, ನಮ್ಮದೆಲ್ಲ ಹೋಗಿದೆ.
ಫೋರ್ಸ್ ಮಾಡಿ ಪೊಲೀಸರನ್ನು ಉಪಯೋಗಿಸಿ,
ಇಲ್ಲ, ಈ ಕೆಲಸ ಮಾಡ್ತಾ ಇದ್ದಾರೆ, ಫೋರ್ಜರಿಂದ
ಫೋರ್ಸ್ ಪೊಲೀಸವರು ಕರ್ಕೊಂಡು ಫೋರ್ಸ್
ಫೋರ್ಸ್ಫುಲಿ ತೆಗೀತಾರೆ.
ಪೊಲೀಸರನ್ನು ಉಪಯೋಗಿಸಿ ಫೋರ್ಸ್
ನಮ್ಮ ಒಪ್ಪಿಗೆಯನ್ನು ಕೇಳುವಂತಿಲ್ಲ.
ಮಾಡ್ತಾ, ಒಪ್ಪಿಗೆ ಇಲ್ಲದೆ ಮಾಡ್ತಾ ಇದ್ದಾರೆ.
ಬದಿಯಲ್ಲಿ ಯಾರು ಬಂದು ಮಾತಾಡ್ಲಿಕ್ಕಿಲ್ಲ, ಎದುರು ಬರ್ಲಿಕ್ಕಿಲ್ಲ.
ಮಾತಾಡಲಿಕ್ಕಿಲ್ಲ, ಬೇರೆಯವರು ಏನು ಮಾತಾಡಲಿಕ್ಕಿಲ್ಲ.
ಅವರ ಮೇಲೆ FIR,
ವ್ಯಾಪಾರ ಆಗ್ತಾರೆ ಅಂತ ಬೆದರಿಸ್ತಾ ಇದ್ದಾರೆ.
ಲಾಠಿ ಚಾರ್ಜ್ ಮಾಡ್ತಾರೆ.
ಹೌದು, ಅಲ್ಲ, ನಾನು DCಗೆ ಹೇಳಿದೆ, DCಗೆ ಇದು ನನಗೆ ಇದು ಲೆಟ್ರ್ ಕೊಟ್ಟಿದ್ದೇನೆ ನಾನು. ನಂದು ಏನಿದ್ರೆ ಕಾನೂನು ಪ್ರಕಾರ ಮಾಡಿ ಅಂತ ಕೊಟ್ಟಿದ್ದೇನೆ ನಾನು.
ಈಗ ಇವರದ್ದಾಯಿತು, ನಾಳೆ ನಮಗೂ ನೋಟಿಸ್ ಕೊಟ್ಟಿದ್ದಾರೆ. ಈಗ ನಾವು ಯಾವಾಗೋ ಬಂದು ಜಾಗ ತಗೊಂಡು ಅಲ್ಲಿ ನಾವು ಕೃಷಿ ಮಾಡಿದ್ದೀವಿ. ನಮ್ಮ ಮುಂದೆ ಏನು ಗತಿ? ಮುಂದೆಗೆ ನಮಗೆ ಪರಿಹಾರ ಏನು? ಏನು ನೋಟಿಸ್ ಗೀಟಿಸ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಒಂದು ಜಾಗ ಕಡಿಯಬೇಕಾದ್ರೆ DC ಇಂದ ಗೌರ್ಮೆಂಟ್ ವತಿಯಿಂದ ಅಂತ ಹೇಳ್ತಾರೆ, ಬಟ್ ಗೌರ್ಮೆಂಟಿಂದ ನಾವು ರೆಕಾರ್ಡ್ ಕೊಡುವಾಗ ಒಂದು ರೆಕಾರ್ಡ್ ಅವರದ್ದು ಇಲ್ಲ. ಕಾಂಪನ್ಸೇಷನ್ಗೆ ಬಂದು ಎಷ್ಟು ಕಾಂಪನ್ಸೇಷನ್ ಕೊಡ್ತಾರೆ ಅದು ಎಲ್ಲ ಹೇಳಲಿಲ್ಲ. ಇನ್ಫ್ಯಾಕ್ಟ್ ನನ್ನ ಪೇರೆಂಟ್ಸ್ ಇದ್ದಾರೆ, 80 ಇಯರ್ಸ್ ಇದ್ದಾರೆ, ಅವರು ಎಲ್ಲಿ ಇದ್ದರೋ ಎರಡೆರಡು ಆಪರೇಷನ್ ಆಗಿದೆ. ಅವರು ಎಲ್ಲಿ ಸಮಾವೇಶ ಇರ್ತದೆ, ಎಲ್ಲಿ ಹೋರಾಟ ಇರ್ತದೆ, ನಮ್ಮ ಲಾಯರ್ ಸರ್ ಎಲ್ಲಿ ಇದ್ರೂ ನಮಗೆ ಸಪೋರ್ಟ್ ಮಾಡ್ತಾರೆ. ಇವರ ವತಿಯಿಂದ ನಾವು ಹೋಗ್ತಾ ಇದ್ದೀವಿ, ಅವರು ಎಲ್ಲಿದ್ರೂ ಹೋಗ್ತಾ ಇದ್ದಾರೆ. ಇದು ಯಾವ ದೌರ್ಜನ್ಯ ನೀವು ನಮಗೆ ಹೇಳಬೇಕು. ಮುಂದೆ ಇದಕ್ಕೆ ಪರಿಹಾರ ಏನು? ನಮಗೆ ಹೇಗೆ ಶೋಷಣೆ ಮಾಡ್ತಿದ್ದಾರೆ? ನಾವು ಭೂಮಿ ಕಳೆದುಕೊಳ್ತೀವಿ, ಅದಕ್ಕೆ ಪ್ರತಿಯಾಗಿ ಭೂಮಿ ಕೊಡ್ತಾರ ಅವರು? ಅಲ್ಲ, ಅದರ ಕಾಂಪನ್ಸೇಷನ್ ಈಗದ್ದು ಅವರು ಕೊಡ್ತಾ ಇದ್ದಾರೆ, ಅದರ ಮುಂದೆ ಏನು? ಇನ್ಫ್ಯಾಕ್ಟ್ ನಾವು ಎಲ್ಲಿಯ ಒಂದು ಕೆಲಸ ಮಾಡ್ತಿದ್ದೀವಿ, ನಮ್ಮ ಮಕ್ಕಳು ಈಗ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಆಮೇಲೆ ಬಂದು ನಾವಿಲ್ಲಿ ಮನೆ ಕಟ್ಟುವ ವಿಚಾರ ಮಾಡ್ತಿದ್ದೀವಿ, ನಮಗೆ ಭೂಮಿ ಎಲ್ಲಿದೆ ಇನ್ನು? ಇದಕ್ಕೆಲ್ಲ ಆನ್ಸರ್ ಕೊಟ್ಟು ಅವ್ರು ಏನಾದರೂ ಮುಂದಿನ ಪರಿಹಾರ ಮಾಡೋದಿದ್ರೆ ಮಾಡ್ಬೋದು. ನೆಕ್ಸ್ಟ್ ಇಯರ್ ಬಂದು ನಾವು ಮನೆ ಕಟ್ಟೋದಂತ ಇದ್ದೀವಿ. ಈಗ ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡೋದಿಲ್ಲ ಅವರು, ಯಾಕಂದ್ರೆ ಅದರ ಮೇಲೆ ವಯರ್ ಹೋಗ್ತಾ ಇದೆ. ಸೊ ನಮಗೆ ಮುಂದಿನ ಸ್ಟೆಪ್ ಏನು? ಓಕೆ, ಅವರೇನೋ ಕಾಂಪನ್ಸೇಷನ್ ಕೊಡ್ತಾರೆ, ಹೌದಾ? ಆ ಕಾಂಪನ್ಸೇಷನ್ ಒಂದು ಮನೆ, ಒಂದು 2 ಬೆಡ್ರೂಮ್ ಮನೆ ತೊಗೊಳ್ಬೋದು. ಅದರ ಮುಂದೆ ನೆಕ್ಸ್ಟ್ ಮಕ್ಕಳ ಎಜುಕೇಷನ್, ನಮ್ಮ ಹೆಲ್ತ್ ಇನ್ಶೂರೆನ್ಸ್, ಆಮೇಲೆ ಏನು ಎಲ್ಲ ಕೊಡ್ತಾರಾ? ಹೆಲ್ತ್ ಇನ್ಶೂರೆನ್ಸ್ ಕೊಡಲಿ ಅವರು ನಮಗೆ, ನಮ್ಮದೆಲ್ಲ ನೋಡ್ಕೊಳ್ಳಿ, ಖರ್ಚು ನಾವು ಕೊಡ್ತೀವಿ, ನಮಗೆ ತಕ್ಕ ಪರಿಹಾರ ಕೊಡಲಿ. ಏನವರು ಈಗ ಅವರೇನು ಕಾಂಪನ್ಸೇಷನ್ ಫಿಕ್ಸ್ ಮಾಡಿದ್ದಾರೆ ಅದಕ್ಕೆ ನಮಗೆ ಸಾಗಲ್ಲ. ಹಾಗಾದರೆ ಇದೇ ಆದರೆ ನಮ್ಮ ಆಲ್ ಈ ಕಿಸಾನ್ ಏನು ಸಂಘದವರಿದ್ದಾವಲ್ಲ, ನಾವು ಉಗ್ರ ಹೋರಾಟ ಮಾಡ್ತೀವಿ. ನಮಗೆ ಕಂಪ್ಲೀಟ್ ಸಪೋರ್ಟ್ ಸಿಗೋದು ಲಾಯರ್ ಶಾಂತಿ ಪ್ರಸಾದ್ ಅವರಿಂದ.
ನಿರ್ಮಾಣ ಆಗ್ತದೆ ಅಥವಾ
ಒಂದು ಟವರ್ ನಿರ್ಮಾಣ ಆಗುತ್ತೆ. ಟವರ್ ನಿರ್ಮಾಣ ಆಗೋದಕ್ಕೆ ಎಲ್ಲಿಯೂ ಸಹ ಬೇರೆ ಪ್ರದೇಶವನ್ನು ಕೃಷಿಯನ್ನು ನಾಶ ಮಾಡಿ ಅಂತಕ್ಕಂಥದ್ದು ಅಥವಾ ಅದನ್ನು ಅಕ್ವೈರಿಗೆ ಯಾವುದೇ ಆದೇಶ ಆಗಿಲ್ಲ. ಆದರೆ ಪೊಲೀಸ್ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಬಲಾತ್ಕಾರವಾಗಿ ರೈತರ ಮೇಲೆ ದೌರ್ಜನ್ಯವೆಸಗಿ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಈಗ ನಿಮ್ಮ ಬೇಡಿಕೆಯನ್ನು ಟವರ್ ಇಲ್ಲಿ ಆಗಬಾರ್ದು ಅಂತ ಹೇಳಿ ಅಥವಾ
ನಮಗೆ ರೈತರ ಭೂಮಿಯಲ್ಲಿ ಯಾವುದೇ ಕಾರಣಕ್ಕೆ ರೈತರ ಕೃಷಿ ಅಭಿವೃದ್ಧಿ ಭೂಮಿಯಲ್ಲಿ ಆಗದೆ ಬದಲಿ ವ್ಯವಸ್ಥೆ ಮಾಡಿ, ಒಂದು ವೇಳೆ ನೀವು ರೈತರ ಜಾಗದಲ್ಲೇ ಮಾಡೋದಿದ್ರೆ ಅವರಿಗೆ ಅತ್ಯಂತ ಒಳ್ಳೆ ರೀತಿಯ ಪರಿಹಾರವನ್ನು ಕೊಡಬೇಕು ಮತ್ತು ಅವರಿಗೆ ಬದಲಿ ಜಾಗವನ್ನು ಸಹ ಎಷ್ಟು ಕೃಷಿ ನಾಶ ಆಗಿದೆ ಅಷ್ಟು ಜಾಗವನ್ನು ನಮಗೆ ಬದಲಿ ಮಂಜೂರು ಮಾಡಿ ಅನ್ನುವಂಥದ್ದು ನಮ್ಮ ಬೇಡಿಕೆ.
ನೀವು.